Hi friends, welcome to the channel Nishkala's parapancha. Friends, ಇವತ್ತು ನಾವು ಕುಶಾಲನಗರಿಗೆ ಹೋಗ್ತಾ ಇದೀವಿ. ನಾನು ನಮ್ಮ ಯಜಮಾನ್ರು ಊರಿಂದನೇ ಹೋಗ್ತಾ ಇರೋದು. ನಾವಿಬ್ರೇ ಹೋಗ್ತಾ ಇರೋದು. ತುಂಬಾ ದಿನ ಆದ್ಮೇಲೆ ನಾವಿಬ್ರೇನೆ ಹೋಗ್ತಾ ಇರೋದು. ಎಲ್ಲಿ ಹೋಗ್ಬೇಕಾದ್ರೂ ಮಕ್ಳು ಕೂಡ ಇರ್ತಾ ಇದ್ರು. ಎಲ್ರು ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ವಿ. ತುಂಬಾ ದಿನ ಆದ್ಮೇಲೆ ನಾವು, ತುಂಬಾ ವರ್ಷಗಳಾದ್ಮೇಲೆ ಅಂತಾನೆ ಹೇಳ್ಬೋದು, ನಾವಿಬ್ರು ಹೋಗ್ತಾ ಇದೀವಿ. ಬಬ್ಲು ಅಮ್ಮನ ಮನೇಲಿದ್ದಾನೆ. ಇವರಿಬ್ರು ಮಕ್ಳು ಇಲ್ಲೇ ನಮ್ಮ ಹಳ್ಳಿಲೇ ಆಟ ಆಡ್ತಾ ಇರ್ತೀವಿ, ಇಲ್ಲ ನಾವು ಬರಲ್ಲ ಅಂತ ಹೇಳಿದ್ರು. ಕರೆದ್ವಿ, ಆದ್ರೂ ಬರಲ್ಲ, ಇಲ್ಲ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಒಂದ್ ರೌಂಡ್ ಕುಶಾಲನಗರಿಗೆ ಹೋಗೋಣ, ತುಂಬಾ ದಿನನೇ ಆಗಿತ್ತು ಅಂತ ಕುಶಾಲನಗರಿಗೆ ಬಂದಿದೀವಿ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂ ಇದೆ, ತುಂಬಾನೇ ರಶ್ ಆಗಿತ್ತು, ತುಂಬಾನೇ ವೆಹಿಕಲ್ಸ್. ಈಗಾದ್ರೂ ಹಾಲಿಡೇಸ್ ಇರೋದ್ರಿಂದ ಅಂತೂ ಜಾಸ್ತಿ ವೆಕೇಶನ್ಗೆ ಅಂತ ಕೂರ್ಗಿಗೆ ಬರ್ತಾರಲ್ವಾ, ಹಾಗಾಗಿ ನಾವು ಬಂದಿದ್ದು ಕುಶಾಲನಗರ್ ನಿಸರ್ಗಧಾಮಕ್ಕೆ. ನಾನು ಓದಿದ್ದು ಕುಶಾಲನಗರ ಆಗಿರೋದ್ರಿಂದ ಇವಾಗ ನೋಡ್ತಿರೋ ಕುಶಾಲನಗರಿಗೂ ಮೊದ್ಲಿದ್ದಿದ್ ಕುಶಾಲನಗರಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ನಿಸರ್ಗಧಾಮ ಆಗಿರ್ಬೋದು, ಅವಾಗ ಏನು ಇರ್ಲಿಲ್ಲ, ಇವಾಗಂತೂ ತುಂಬಾ ಆಕ್ಟಿವಿಟೀಸ್ ಮಾಡಿದ್ದಾರೆ, ಪಾರ್ಕಿಂಗ್ ಸ್ಪೇಸ್ ಮಾಡಿದ್ದಾರೆ, ಮತ್ತೆ ಎಲ್ಲ ಅಂಗಡಿಗಳಿದೆ, ಸ್ಪೈಸಸ್ ಶಾಪ್ಸ್ ಎಲ್ಲ ಇದೆ. ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಶಾಪಿಂಗ್ ಕಾಂಪ್ಲೆಕ್ಸ್ ತರನೇ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಫುಡ್ ಸ್ಟಾಲ್ಸ್ ಎಲ್ಲ ತುಂಬಾನೇ ಆಗಿದೆ ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ನನಗಂತೂ ಆಶ್ಚರ್ಯನೇ ಆಯ್ತು. ಯಾಕಂದ್ರೆ ಇಷ್ಟೆಲ್ಲ ಮಾಡಿದ್ವಾಗ ನಾನು ಇದೇ ಫಸ್ಟ್ ಬರ್ತಾ ಇರೋದು. ತುಂಬಾ ವರ್ಷಗಳೇ ಆಗಿದೆ ಅನ್ಕೊಂತೀನಿ ಇದೆಲ್ಲ ಮಾಡಿ, ಆದ್ರೂ ಕೂಡ ನಾನು ಇದೇ ಫಸ್ಟ್ ಬರ್ತಾ ಇರೋದು. ಅದಕ್ಕೆ ಒಂದ್ ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಎಷ್ಟು ಆಶ್ಚರ್ಯ ಅಂದ್ರೆ ನನಗಂತೂ, ನಮ್ಮನೆಯವರು ಅದೇ ಹೇಳ್ತಾ ಇದ್ರು, ಸಖತ್ ಇಂಪ್ರೂವ್ ಮಾಡಿದ್ದಾರೆ ಅಲ್ವಾ ಅಂತ. ಪಾರ್ಕಿಂಗಿಗಂತೂ ತುಂಬಾನೇ ಸ್ಪೇಸ್ ಇದೆ, ಪಾರ್ಕಿಂಗಿಗೂ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಇವಾಗ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಇಲ್ಲಿ ಮೈಸೂರಲ್ಲಾದ್ರೂ ಅಷ್ಟೇ, ಮತ್ತೆ ಅಲ್ಲಿ ಕುಶಾಲನಗರ್ ಸೈಡ್ ಆದ್ರೂ ಅಷ್ಟೇ, ತುಂಬಾ ಜನ ಕೇರಳದವ್ರು ಸಿಗ್ತಾರೆ. ಅವರೇ ಟೂರಿಸ್ಟ್ ಪ್ಲೇಸಿಗೆ ಜಾಸ್ತಿ ಬರ್ತಾ ಇರೋದು ನಾನ್ ನೋಡಿದ ಪ್ರಕಾರ. ನಾವು ಟಿಕೆಟ್ ಕೂಡ ತಗೊಂಡ್ವಿ ಬಂದ್ಬಿಟ್ಟು. ದೊಡ್ಡವರಿಗೆ 60 ರುಪೀಸ್ ಚಾರ್ಜ್ ಮಾಡ್ತಾರೆ, ಮಕ್ಳಿಗೆ 30 ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತೆ ವೆಹಿಕಲ್ಸ್ಗೆಲ್ಲ 30 ರುಪೀಸ್, 40 ರುಪೀಸ್, ಮತ್ತೆ ದೊಡ್ಡ ವೆಹಿಕಲ್ಸ್ ಆದ್ರೆ 170 ರುಪೀಸ್ ಹಂಗೆಲ್ಲ ಚಾರ್ಜ್ ಮಾಡ್ತಾರೆ. ಅದಾದ್ಮೇಲೆ ಬಂದ್ವಿ ಒಳಗಡೆ. ಒಳಗಡೆ ಇಲ್ಲಿ ತೂಗು ಸೇತುವೆ ಇದೆ ಅಲ್ವಾ, ತುಂಬಾನೇ ಹಳೇದು. ನಮ್ಮೂರಲ್ಲಿ ಕೂಡ ಇದೆ, ಕೊಣನೂರಲ್ಲಿ. ನನ್ಗೆ ಹೋಗಿ ಯಾವಾಗ್ಲೂ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಹೋದಾಗ ಅಲ್ಲಿ ಕೂಡ ವಿಡಿಯೋ ಮಾಡ್ಕೊಂಡ್ ಬರ್ಬೇಕು ಒಂದು. ಇದೇ ತರ ಸೇತುವೆ ನಮ್ಮೂರಲ್ಲಿ ಇರೋದಂತೂ ಇನ್ನ ದೊಡ್ಡ ಸೇತುವೆ. ಇದು ಬೋಟಿಂಗ್ ಕೂಡ ಮಾಡ್ತಾ ಇದ್ರು. ನಾವು ಬೋಟಿಂಗಿಗೆ ಏನು ಹೋಗ್ಲಿಲ್ಲ, ಹಾಗೇನೆ ನೋಡ್ಕೊಂಡು ಮುಂದೆ ಹೋಗ್ತಾ ಇದೀವಿ ಅಷ್ಟೇ. ನೀರ್ ತುಂಬಾನೇ ಕಡಿಮೆ ಇತ್ತು, ಜಾಸ್ತಿ ಇರ್ಲಿಲ್ಲ. ಇನ್ನ ಜಾಸ್ತಿ ಇದ್ದಾಗಂತೂ ಭಯ ಆಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಬರ್ತಾ ಇದ್ವಿ ಜಾಸ್ತಿ, ಇಲ್ಲೇ ನಮಗ್ ನಿಯರ್ ಆಗಿರೋದ್ರಿಂದ. ಇವಾಗ ಸ್ವಲ್ಪ ಕಡಿಮೆ ಬರೋದು. ಬೋಟಿಂಗಿಗೆ ಕೂಡ ಈ ಕಡೆಯಿಂದ ಹೋಗ್ಬೇಕು, ಎಂಟ್ರೆನ್ಸ್ ಆಗ್ತಿದ್ದಂಗೆನೆ. ಅದಾದ್ಮೇಲೆ ಇಲ್ಲಿ ಕಾವೇರಿ ಮಾತೆದು ಒಂದು ಟೆಂಪಲ್ ತರ ಚಿಕ್ಕದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ತುಂಬಾನೇ ಬಿಸಿಲಿದ್ದಿದ್ರಿಂದ ಒಂದ್ ಸ್ವಲ್ಪ ಇರಿಟೇಟ್ ಕೂಡ ಆಗ್ತಾ ಇತ್ತು. ತುಂಬಾ ಅಂದ್ರೆ ತುಂಬಾ ಬಿಸಿಲಿತ್ತು. ಇದ್ರೊಳಗಡೆ ಬಂದ್ರೆ ಒಂದ್ ಸ್ವಲ್ಪ ಪರವಾಗಿಲ್ಲ, ಯಾಕಂದ್ರೆ ಬಿದ್ರೆಲ್ಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಅನ್ಸುತ್ತೆ. ಹೊರಗಡೆ ಅಂತೂ ಟ್ರಾವೆಲ್ ಮಾಡಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಬಿಸಿಲಿದೆ. ನಮ್ಮ ಮನೆಯವ್ರು ರಜಾ ಹಾಕೊಂಡಿದ್ದಾರೆ 10 ಡೇಸ್, ಆದ್ರೂ ನಾವ್ ಎಲ್ಲೂ ಹೋಗ್ತಾ ಇಲ್ಲ, ಯಾಕಂದ್ರೆ ಇಷ್ಟೊಂದು ಬಿಸಿಲಿದೆ, ಬೇಡ, ಇಲ್ಲೇ ಲೋಕಲ್ ಅಲ್ಲೇ ಓಡಾಡ್ಕೊಂಡ್ರೆ ಆಯ್ತು, ನಾವು ನೋಡ್ದಿಲ್ದೇ ಇರೋ ಪ್ಲೇಸಿಗೆಲ್ಲ ಹೋದ್ರೆ ಆಯ್ತು, ಮತ್ತೆ ಮನೇಲಿ ರೆಸ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತ ನಾವು ಜಾಸ್ತಿ ಎಲ್ಲೂ ಹೋಗ್ತಾನೆ ಇಲ್ಲ. ಇದಾದ್ಮೇಲೆ ಇಲ್ಲಿ ಮಕ್ಳಿಗೆ ಕಿಡ್ಸ್ ಪಾರ್ಕ್ ಕೂಡ ಇದೆ, ಆಟ ಆಡ್ಸ್ಕೊಬೋದು ಆರಾಮಾಗಿ. ನಮಗೆ ಇಬ್ರೇ ಬಂದಿದೀವಿ, ಆದ್ರೆ ಹಂಗ ಅನ್ಸ್ತಾ ಇತ್ತು, ಅಯ್ಯೋ ಮಕ್ಳು ಕರ್ಕೊಂಡ್ ಬಂದಿದ್ರೆ ಆಟ ಆಡ್ಕೊಳ್ಳೋರಲ್ವಪ್ಪ ಅಂತ. ಅದಾದ್ಮೇಲೆ ಪೇಂಟ್ಸ್ ನೋಡಿ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂತ. ನಾವು ಕಾಲೇಜ್ ಟೈಮಲ್ಲೂ ಯಾವಾಗ್ಲೂನು ಬಂದಿಲ್ಲ ಇಲ್ಲಿ, ಫ್ಯಾಮಿಲಿ ಜೊತೆ ಬಂದಿರೋದೆ. ತುಂಬಾ ಫ್ರೆಂಡ್ಸ್ ಕರೆಯೋರು, ಆದ್ರೂನು ನಾವ್ ಎಲ್ಲೂ ಹೋಗ್ತಾನೆ ಇರ್ಲಿಲ್ಲ. ಅದಾದ್ಮೇಲೆ ಸಿಟ್ಟಿಂಗ್ ಅಂತೂ ತುಂಬಾನೇ ಪ್ಲೇಸಸ್ಗಳಿದೆ, ಈ ತರ ಕೂತ್ಕೊಂಡು ಫೋಟೋಸ್ ಆಗ್ಲಿ, ಫೋಟೋ ಫ್ರೇಮ್ಗಳಾಗ್ಲಿ, ಆ ತರ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಬೋದು ಆರಾಮಾಗಿ. ಚೆನ್ನಾಗಿದೆ, ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಈವ್ನಿಂಗ್ ಬರ್ಬೇಕು ಇಲ್ಲಿಗೆಲ್ಲ, ಒಂದ್ 4, 4:30 ಹಂಗ್ ಬಂದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಅಲ್ಲೇ ಲೋಕಲ್ಸ್ ಆದ್ರೆ ಆ ಟೈಮಿಗೆಲ್ಲ ಬಂದ್ಬಿಟ್ಟು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅದಾದ್ಮೇಲೆ ಅಯ್ಯೋ ಕೊಡವ ಡ್ಯಾನ್ಸ್ದು ಕಲ್ಚರ್ ಇದೆಯಲ್ವಾ ಅವ್ರದ್ದು, ಅದು ಕೂಡ ಈ ತರ ಮಾಡಿ ಹಾಕಿದ್ದಾರೆ, ಗರ್ಲ್ಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು. ಅದಾದ್ಮೇಲೆ ಅದೇ ಪಕ್ಕದಲ್ಲೇ ಇನ್ನೊಂದ್ ಸೈಡ್ ಅಲ್ಲಿ ಈ ತರ ಹಳ್ಳಿ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದನ್ನ ಹಾಕೊಂಡಿದ್ದಾರೆ, ಮತ್ತೆ ಕಾಡ್ ಜನಗಳದ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದನ್ನ ಹಾಕಿದ್ದಾರೆ. ತುಂಬಾನೇ ಖುಷಿ ಆಯ್ತು, ಇದನ್ನೆಲ್ಲ ನಾನು ನೋಡೇ ಇರ್ಲಿಲ್ಲ. ಎಷ್ಟು ವರ್ಷ ಆಗಿದ್ಯೋ ಇದೆಲ್ಲ ಆಗಿ. ತುಂಬಾ ಜನ ಹೋಗಿದ್ರು, ನಾನು ಫೋಟೋಸ್ ಅಲ್ಲಿ ವಿಡಿಯೋಸ್ ಅಲ್ಲೆಲ್ಲ ನೋಡ್ತಾ ಇದ್ದೆ. ಆದ್ರೆ ಹತ್ರ ಇದ್ರೂನು ನಾನ್ ಹೋಗಕ್ಕೇನೆ ಇಷ್ಟು ವರ್ಷ ತಗೊಂತು.
ಇನ್ನ ಮುಂದೆ ಬರ್ತಾ ನನ್ಗೆ ಇನ್ನೂ ಆಶ್ಚರ್ಯ ಆಯ್ತು. ಯಾಕಂದ್ರೆ ಇದ್ರೊಳಗಡೆನೆ ಬರ್ಡ್ ಪಾರ್ಕ್ ಕೂಡ ಮಾಡಿದ್ದಾರೆ. ವೆರೈಟಿ ಆಫ್ ಬರ್ಡ್ಸಸ್ ಇದೆ. ಮತ್ತೆ ಅದ್ರ ಜೊತೆ ಫೋಟೋಸ್ ಕೂಡ ಕ್ಲಿಕ್ ಮಾಡ್ಕೊಬಹುದು. ಫೋಟೋಸ್ ಕ್ಲಿಕ್ ಮಾಡ್ಕೊಳ್ಳೋಕೆ ನಮ್ಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಮತ್ತೆ ಇದಕ್ಕೆ ಎಂಟ್ರೆನ್ಸಿಂಗ್ ಕೂಡ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. 50 ರುಪೀಸ್ ಅನ್ಸುತ್ತೆ ಚಾರ್ಜ್ ಒಬ್ರಿಗೆ. ಅದಾದ್ಮೇಲೆ ಒಳಗಡೆ ಹೋದ್ರೆ ಒಂದೊಂದು ಬೇರೆ ಬೇರೆ ಇದೆ. ಒಂದ್ಸರಿ ತಗೊಂಡ್ರೆ ಆಗಲ್ಲ, ಒಂದು ಬರ್ಡ್ ಜೊತೆ ಒಂದ್ಸರಿ ಫೋಟೋ ತಕ್ಕೊಳಕ್ಕೆ 80 ರುಪೀಸ್ ಚಾರ್ಜ್ ಮಾಡ್ತಾರೆ. ತುಂಬಾ ವೆರೈಟೀಸ್ ಇತ್ತು, ಬರ್ಡ್ಸ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬಾನೇ ಇಷ್ಟಪಡ್ತಾರೆ ಇಂಥ ಜಾಗಕ್ಕೆಲ್ಲ ಕರ್ಕೊಂಡ್ ಬಂದ್ರೆ. ನಾವಿಬ್ರೇ ಹೋಗಿರೋದ್ರಿಂದ ನಮ್ಗೂ ಅನಿಸ್ತಾ ಇತ್ತು ಮಕ್ಳು ಕರ್ಕೊಂಡ್ ಬರ್ಬೇಕಿತ್ತು. ನಾವೇನೋ ಅನ್ಕೊಂಡ್ ಟ್ರಿಪ್ ಪ್ಲಾನ್ ಮಾಡಿ ಬಂದಿದ್ದು, ಈ ಕಡೆ ಎಲ್ಲ ನೋಡ್ಕೊಂಡ್ ಬರೋಣ ಪ್ಲೇಸಸ್ ಎಲ್ಲ, ಗೋಲ್ಡನ್ ಟೆಂಪಲ್ಗೆಲ್ಲ ಹೋದ್ರೆ ಬಂದ್ರೆ ಆಯ್ತು ಅಂತ. ಈ ಬಿಸಿಲು ಹೆದರ್ಕೊಂಡೆ ನಾವ್ ಇದೊಂದೇ ನೋಡ್ಕೊಂಡ್ಬಿಟ್ಟು ಮನೆಗೆ ಹೋದ್ವಿ ನಿಸರ್ಗಧಾಮ ಅಂತ. ಮತ್ತೆ ನನ್ಗೆ ಇನ್ನೊಂದ್ ಆಸೆ ಇತ್ತು, ನನ್ ಫೇವ್ರೆಟ್ ಅಲ್ಲಿ ಯಾವಾಗ್ಲೂ ಹೋಗ್ತಾ ಇದ್ವಿ ನಾವು ಚಾಟ್ಸ್ ತಿನ್ನಕ್ಕೆ ಅಂತ, ಅಲ್ಲಿ ಶಾಪಿಗೆ ಕರ್ಕೊಂಡ್ ಹೋಗ್ಬೇಕು ಅಂತ. ಲಕ್ಷ್ಮಣ್ ಚಾಟ್ಸ್ ಅಂತ ಅಲ್ಲಿ ರಥ ಬೀದಿಲಿ ಇದೆಯಲ್ಲ, ಇದೆ ಒಂದು, ಅಲ್ಲಿ ಕರ್ಕೊಂಡು ಹೋಗಿದ್ಬೇಕಂತ. ಅಲ್ಲಿಗೂ ಕೂಡ ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ರು. ಅಲ್ಲಿ ಕೂಡ ಒಂದ್ ಸ್ವಲ್ಪ ಪಾನಿಪುರಿ ಎಲ್ಲ ತಿನ್ಕೊಂಡು ನಾವು ಮನೆಗೆ ಹೋದ್ವಿ. ಅದಾದ್ಮೇಲೆ ಇವಾಗ ಏನಂದ್ರೆ ಅಲ್ಲಿ ಎಲ್ರು ಕೂಡ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಳಕ್ಕೆ ಇದ್ ಮಾಡ್ತಾ ಇದ್ರು. ಮಕ್ಳು ಬಂದಿದ್ರೆ ನಾವು ಮಾಡಿಸ್ಬೋದಿತ್ತು ಅಂತ ಅನ್ಸ್ತು ನನ್ಗೆ. ನೋಡೋಣ ಯಾವಾಗಾದ್ರೂ ಹೋದ್ರೆ ಆಯ್ತು ಅಂತ. ಅದಾದ್ಮೇಲೆ ನನ್ನ ಹತ್ರ ತುಂಬಾ ವಿಡಿಯೋಸ್ ಇದೆ ಫ್ರೆಂಡ್ಸ್ ಹಾಕ್ಬೇಕು ಅಂತ. ತುಂಬಾ ದಿನದಿಂದ ನಾನು ವಿಡಿಯೋಸ್ ಕೂಡ ಹಾಕಿಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಇಂಡಿಯಾ ಪಾಕಿಸ್ತಾನ್ ವಾರ್ ಎಲ್ಲ ತುಂಬಾನೇ ಬೇಜಾರಾಗತ್ತೆ. ಅದನ್ನೆಲ್ಲ ನನಗಂತೂ ಅಳುನೇ ಬಂದ್ಬಿಡ್ತು. ಯಾರೇ ಆಗ್ಲಿ ಅಷ್ಟೊಂದು ಕಷ್ಟ ಆಗುತ್ತೆ. ನಾವ್ ಇಷ್ಟೊಂದು ಇಲ್ಲಿ ಚೆನ್ನಾಗಿ ಬದುಕ್ತಿದೀವಿ ಅಂತ ಅಂದ್ರೆ ಅದಕ್ಕೆ ನಮ್ಮ ಇಂಡಿಯನ್ ಆರ್ಮಿನೇ ಕಾರಣ. ಅವರಲ್ಲಿ ನಿದ್ದೆ ಇಲ್ದನೆ ಪ್ರತಿಯೊಂದು ಕ್ಷಣನೂ ಅವರು ಏನಂತಾರೆ ಅದಕ್ಕೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಪ್ರತಿಯೊಂದು ಕ್ಷಣನೂ ಅವರು ನಮ್ಮನ್ನ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ನನಗಂತೂ ನೆನ್ಸ್ಕೊಂಡ್ರೇನೆ ತುಂಬಾ ಬೇಜಾರಾಗ್ತಾ ಇತ್ತು. ನಮ್ಮ ಮನೆಯವರು ಹೇಳ್ತಾ ಇದ್ರು ಇನ್ನ ಜಾಸ್ತಿ ಆದ್ರೆ ನಾವೂನು ಕೂಡ ಹೋಗ್ಬೇಕಾಗತ್ತೆ ಅಂತ. ದೇಶ ಕಾಯಕ್ ಹೋಗೋದೇನ್ ತಪ್ಪಲ್ಲ, ಮೊದ್ಲಿಂದನೂ ರಿಟೈರ್ಡ್ ಆಗಿ ಬಂದಿದ್ರು ಕೂಡ ಇವಾಗ ಕೂಡ ಹೋಗ್ಬೇಕು ಅಂತಂದ್ರೆ ನಾನ್ ಕಳಿಸ್ಕೊಡ್ತೀನಿ. ನಾನು ಅದೇ ಹೇಳ್ದೆ, ನಾನು ಒಂದ್ಸರಿನೂ ಹೋಗ್ಬೇಡಿ ಅಂತ ನಾನು ಹೇಳೇ ಇಲ್ಲ. ಓಕೆ, ಅಲ್ಲಿ ಅಷ್ಟೊಂದ್ ಜನ ಕಾಯ್ತಾ ಇದಾರಲ್ವಾ, ಜನ ಸಾಕಾಗಿಲ್ಲ ಅಂದ್ರೆ ಮತ್ತೆ ರೀಕಾಲ್ ಮಾಡಿದ್ರೆ ನೀವು ಕೂಡ ಹೋಗ್ಬೇಕಾಗತ್ತೆ. ಹಾ ಸರಿ ಅಂತಾನೆ ಹೇಳಿದ್ವಿ ನಾವು. ನನ್ ದೊಡ್ಡ ಮಗಳಿದ್ದವಳು ಏನಂದ್ಲು ಗೊತ್ತಾ, ಪಾಪ ನಾನು ಬರ್ತೀನಿ ನಿನ್ ಜೊತೆ ಅಂತ ಹೇಳ್ತಾ ಇದ್ಲು. ನನಗಂತೂ ನಿಜವಾಗ್ಲೂ ಆಶ್ಚರ್ಯನೇ ಆಯ್ತು. ಈ ಮಕ್ಳಿಗೆ ಗೊತ್ತಾಗಿದ್ಯಲ್ಲ ಇವಾಗ್ಲೇನೆ, ಭಯ ಇಲ್ಲ ಅವರಿಗೆ, ಯುದ್ಧ ಅಂತಂದ್ರೆ ನಾನು ಬರ್ತೀನಿ ಅಂದ್ಲಲ್ಲ ಅಂತ ನನಗೆ ಖುಷಿ ಆಯ್ತು. ನಮ್ಮನೆ ಮೂರ್ ಜನ ಮಕ್ಳುನು ನಾವ್ ಅನ್ಕೊಂಡಿದೀವಿ, ಏನು ಅನ್ಕೊಂಡಿಲ್ಲ ನಾವು, ಇದೇ ಮಾಡಿಸ್ಬೇಕು ಇದೇ ಮಾಡಿಸ್ಬೇಕು ಅಂತ. ಅವರು ನಾವು ಆರ್ಮಿಗ್ ಜಾಯಿನ್ ಆಗ್ತೀವಿ ಅಂದ್ರೆ ನಾವು ನಿಜವಾಗ್ಲೂ ಕಳ್ಸಕ್ ರೆಡಿ ಇದೀವಿ, ನಾವ್ ಹಂಗೆ ಅಂತೀವಿ, ಮೂರ್ ಜನನು ಆರ್ಮಿಗೆ ಕಳ್ಸೋಣ ಅಂತ ಅಂತಾರೆ ನಮ್ಮ ಮನೆಯವರು, ದೇಶ ಸೇವೆ ಮಾಡ್ಬೇಕು ಅಂತ. ಅದಾದ್ಮೇಲೆ ಇಲ್ಲಿ ಫ್ರೀ ಬರ್ಡ್ ಫೋಟೋ ಶೂಟ್ಸ್ ಕೂಡ ಮಾಡಿಸ್ಕೊಬೋದಿತ್ತು. ಫ್ರೀ ಬರ್ಡ್ ಅವರೇ ಫೀಡಿಂಗ್ ಕೂಡ ಕೊಡ್ತಾ ಇದ್ರು. ಈ ತರ ಇಟ್ಕೊಂಡ್ರೆ ಅದು ಬಂದು ಕೂತ್ಕೊಂತ ಇತ್ತು, ಅದನ್ನ ಕೂಡ ನೋಡಿದ್ವಿ. ತುಂಬಾನೇ ಚೆನ್ನಾಗಿತ್ತು. ನಾವಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ ಇಬ್ರುನು.
ಸ್ವಲ್ಪ ಕೂತ್ಕೊಂಡು ಅಲ್ಲಲ್ಲೇ ಕೂತ್ಕೊಂಡು ಕೂತ್ಕೊಂಡು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ನ ಕ್ಲಿಕ್ ಮಾಡ್ಕೊಂಡಿದ್ದೆ. ನನ್ನ ಅಮ್ಮು ಚೋಟು ಎಲ್ಲ ಇದ್ರೆ ನನ್ನನ್ನ ಜಾಸ್ತಿ ಕವರ್ ಮಾಡಿ ನನ್ಗೆ ವಿಡಿಯೋ ಮಾಡಿ ಕೊಡ್ತಾರೆ. ಆದ್ರೆ ನಮ್ಮ ಮನೆಯವ್ರಿಗೆ ಅಷ್ಟು ಬರಲ್ಲ ವಿಡಿಯೋಸ್ ಫೋಟೋಸ್ ಎಲ್ಲ ತಗೊಳಕ್ಕೆ. ನನ್ಗಿಂತ ನಮ್ಮ ಮನೆಯವ್ರ ಕೈ ಮೇಲೆಲ್ಲ ಜಾಸ್ತಿ ಬಂದು ಕೂತ್ಕೊಂತ ಇತ್ತು. ನನ್ನ ಕೈ ಮೇಲೆ ಒಂದೇ ಒಂದ್ ಕೂತಿತ್ತು. ಹಾಗೇನೆ ಫೋಟೋಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಿತ್ತು ಅಂತಂದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಿದೆ ವಿಡಿಯೋದಲ್ಲಿ. ನಮ್ ಬಬ್ಲು ಬರ್ಬೇಕಿತ್ತು, ಅವ್ನ್ ಕೂಡ ಇಟ್ಕೊಂತಿದ್ದ ಅನ್ಕೊಂತೀನಿ. ಸ್ವಲ್ಪ ಸ್ವಲ್ಪ ಭಯ ಪಡ್ತಾನೆ, ಅದಾದ್ಮೇಲೆ ಭಯ ಇಲ್ಲ ಅಂತ ಗೊತ್ತಾದ್ರೆ ಅವನ್ ಅಲ್ಲಿಂದ ಬರಕ್ಕೆ ಇಷ್ಟಪಡಲ್ಲ. ಎಲ್ಲ ಅಲ್ಲೇ ನೋಡ್ಕೊಂಡ್ ಕೂತಿರ್ತಾನೆ ಯಾವಾಗ್ಲೂನು. ಇಲ್ಲಂತೂ ತುಂಬಾನೇ ಬರ್ಡ್ಸ್ ಇತ್ತು, ತುಂಬಾನೇ ಜನ ಬರ್ತಾ ಇದ್ರು. ಹೇಳ್ಬೇಕು ಅಂತಂದ್ರೆ ಇಷ್ಟು ಜನನ ಅಂತ ನನಗೇನೆ ಅನ್ನಿಸ್ತಿತ್ತು, ತುಂಬಾನೇ ಜನ ಬರ್ತಾ ಇದ್ರು. ನೆಕ್ಸ್ಟ್ ಪ್ಲಾನ್ ಇದ್ದಿದ್ದು ನಮ್ಗೆ ಗೋಲ್ಡನ್ ಟೆಂಪಲ್ಗೆ, ಅದಾಗ್ಲಿಲ್ಲ. ಅಲ್ಲೇನೆ ಸ್ವಲ್ಪ ಸ್ನಾಕ್ಸ್ ಎಲ್ಲ ತಿನ್ಕೊಂಡು ನಾವು ಮನೆಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗ್ ಕೂತಿದೆ ಅಂತ. ದೊಡ್ಡ ದೊಡ್ಡ ಆಸ್ಟ್ರಿಚ್ ಇತ್ತು, ಅವ್ ಆಟಗಳು ಕೂಡ ಆಡ್ತಿದ್ರು. ಅಯ್ಯೋ ತುಂಬಾನೇ ಚೆನ್ನಾಗಿತ್ತು ನೋಡಕ್ಕೆ. ಇದಂತೂ ಹತ್ರ ಹೋಗ್ಬಿಟ್ರೆ ಈ ಕಡೆನೆ ಕತ್ತ ಹಾಕ್ಬಿಟ್ರೆ ಅನ್ನೋ ಭಯ ಕೂಡ ಆಗ್ತಾ ಇತ್ತು. ತುಂಬಾನೇ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ಈ ದಿನನ. ನೀವು ಕೂಡ ನನ್ನ ವಿಡಿಯೋಸ್ ಎಲ್ಲ ಫುಲ್ ನೋಡ್ತಾ ಇದ್ದೀರಾ ಅಂತ ಅನ್ಕೊಂತೀನಿ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಬರ್ತಾ ಬರ್ತಾ ಕಾವೇರಿ ನದಿಲಿ ತುಂಬಾನೇ ಜನ ಆಟ ಆಡ್ತಾ ಇದ್ರು. ಮಕ್ಕಳು ಬಂದಿದ್ರಂತೂ ಅಂತ ನನಗೆ ಪದೇ ಪದೇ ಅನ್ನಿಸ್ತಿತ್ತು. ಇಲ್ಲೂ ಅದಕ್ಕೇನೆ ಹೇಳ್ತಾ ಇದ್ದೀನಿ ಪದೇ ಪದೇ. ನಾವು ಕೆಳಗಡೆ ಏನ್ ಇಳಿಯಕ್ ಹೋಗ್ಲಿಲ್ಲ, ಮಕ್ಳು ಇರ್ಲಿಲ್ವಲ್ಲ, ಅದಕ್ಕೋಸ್ಕರ. ಮಕ್ಳು ಬಂದಿದ್ರೆ ತುಂಬಾನೇ ಚೆನ್ನಾಗಿ ಆಟ ಆಡಿಸ್ಬೋದಿತ್ತು ಅಂತ ಅನ್ಸ್ತಾ ಇತ್ತು. ಬಬ್ಲುನ ಯಾಕೆ ಊರಲ್ಲಿ ಬಿಟ್ಟು ಬಂದಿದ್ದೀನಿ ಅಂತ ಅಂದ್ರೆ, ಇವ್ರಿಬ್ರನ್ನ ಯಾವಾಗ್ಲೂ ಮನೇಲಿ ಬಿಟ್ಟು ಹೋಗ್ತೀವಿ ನಾವು. ಎಲ್ಲಿ ಹೋಗ್ಬೇಕಾದ್ರೂನು ಮನೇಲಿ ಬಿಟ್ಟು ಹೋಗ್ತೀವಿ, ಅವನೊಬ್ಬನ್ ಕರ್ಕೊಂಡ್ ಹೋಗ್ತೀವಿ, ಬೈಕಲ್ಲಲ್ವಾ ಹೋಗೋದು, ಅದಕ್ಕೋಸ್ಕರ.
ಇವ್ರಿಬ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಅದಕ್ಕೆ ಇವಾಗ ಅವ್ರಿಗೂ ಕೂಡ ರಜಾ ಇರೋದ್ರಿಂದ ಅವನನ್ನ ಅಮ್ಮಮ್ಮ ಹತ್ರ ಬಿಟ್ರೆ, ನಮ್ಮಮ್ಮ ಹತ್ರ ಬಿಟ್ರೆ ಇವ್ರನ್ನ ಸ್ವಲ್ಪ ಓಡಾಡಿಸ್ಬೋದಲ್ವಾ, ಎಲ್ಲಾದ್ರೂ ನಾವು ಹೊರಗಡೆ ಹೋದ್ರೆ ಕರ್ಕೊಂಡು ಹೋಗ್ಬೋದಲ್ವಾ ಅಂದ್ಬಿಟ್ಟು ಬಬ್ಲುನ ಊರಿಗೆ ಕೂಡ ಬಿಟ್ಟು ಬಂದಿದೀವಿ. ಇವಾಗ ನೆಕ್ಸ್ಟ್ ಪ್ಲಾನ್ ನೋಡ್ಬೇಕು ನಾವು. ಅಲ್ಲಿ ಬಂದ್ಬಿಟ್ಟು ನಮ್ಮ ಮನೆಯವ್ರು ಒಂದ್ ಸ್ವಲ್ಪ ಜ್ಯೂಸ್ ತಗೊಳ್ಳೋಣ ಅಂದ್ಬಿಟ್ಟು ಸೋಡಾ ತಗೊಂತಾ ಇದ್ದಾರೆ. ಲೆಮನ್ ಸೋಡಾ ತುಂಬಾನೇ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಮತ್ತೆ ಹೊರಗಡೆ ಬಂತಂದ್ರೆ ಇಲ್ಲಿ ಮಿರರ್ ಇಮೇಜಿಂಗ್ ಆಗಿರ್ಬೋದು, ಆಮೇಲೆ ಸೈಕ್ಲಿಂಗ್ ಆಗಿರ್ಬೋದು, ಮೇಲೆ ಮಾಡ್ತಾರಲ್ಲ ಅದಕ್ಕೆ ಏನಂತಾರೆ, ರೋಪ್ ಆಕ್ಟಿವಿಟೀಸ್, ಮತ್ತೆ ಹಾರ್ಸು ಎಲ್ಲ ಇರುತ್ತೆ. ಮತ್ತೆ ಇಲ್ಲಿ ವೆರೈಟಿ ಆಫ್ ಚಾಕ್ಲೇಟ್ಸು ಮತ್ತೆ ಕಾಫಿ ಪೌಡರ್ಸು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಅದನ್ನ ಕೂಡ ತಗೊಂಡ್ವಿ. ಮನೇಲಿ ತುಂಬಾನೇ ಮಕ್ಳಿದ್ರು, ನಮ್ ನಾದ್ನಿ ಮಕ್ಳಿದ್ರು, ತುಂಬಾನೇ ಮಕ್ಳಿದ್ದಿದ್ರಿಂದ ಎಲ್ರಿಗೂ ಕೂಡ ಸೇರಿ ಒಂದ್ ಚಾಕ್ಲೇಟ್ಸ್ ಕೂಡ ತಗೊಂಡ್ವಿ. ಮತ್ತೆ ನನಗೆ ಅದೊಂದು ಕಪ್ ಇಷ್ಟ ಆಗಿತ್ತು, ಆದ್ರೆ ಒಂದಕ್ಕೇನೆ 100 ರುಪೀಸ್ ಹೇಳಿದ್ರು. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಅದಕ್ಕೋಸ್ಕರ ಕಪ್ ಏನ್ ಬೇಡ, ಚಾಕ್ಲೇಟ್ಸ್ ತಗೊಂಡ್ ಹೋಗೋಣ ಅಂದ್ರು. ನಮ್ಮ ಮನೆಯವ್ರಿಗೂ ಇಷ್ಟ ಆಗಿತ್ತು ಅಂತ ಕಪ್ಪು ತಗೋ ತಗೋ ಅಂತ ಇದ್ರು. 6 ಕಪ್ಪಿಗೆ 600 ರೂಪಾಯಿ ಬೇಡ ಚಿನ್ನು ಬಾ ಅಂತ ಕರ್ಕೊಂಬಂದೆ ನಾನು, ತಗೊಂಡ್ರೆ ಆಯ್ತು ಅಂತ. ಇವಾಗ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ, ಏನ್ ಖರ್ಚು ಮಾಡ್ಬೇಕು ಅಂತಂದ್ರು ನಾವು ಮಾಡ್ಬೇಕಾ ಬೇಡ್ವಾ, ಯಾವ ತರ ಸೇವ್ ಮಾಡ್ಬೇಕು, ಮುಂದಿನ ಫ್ಯೂಚರ್ ಯಾವ ತರ ಇರುತ್ತೆ, ಮಕ್ಳನ್ನ ಯಾವ ತರ. ಇವಾಗಂತೂ ಎಜುಕೇಶನ್ಗೆನೆ ತುಂಬಾನೇ ದುಡ್ಡು ಹಾಕ್ಬೇಕಾಗಿರೋದ್ರಿಂದ ನಾವು ಎಲ್ಲಾನು ಕಟ್ ಮಾಡ್ಬೇಕಾಗಿದೆ. ಪ್ರತಿಯೊಂದನು ಮನೇಲಿ ತಗೊಂಡ್ ಇಟ್ಕೊಂಡ್ ಬಂದ್ರೆ ಏನಿಲ್ಲ, ಆ ತರ ಆಗ್ಬಿಟ್ಟಿದೆ ನನಗಂತೂ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಮಕ್ಳಿಗೆ ಎಜುಕೇಶನ್ ಕೊಡ್ಸೋಣ, ಒಳ್ಳೆ ಎಜುಕೇಶನ್ ಅಂತ ಅನ್ಕೊಂಡಿದೀವಿ. ನೋಡ್ಬೇಕು ಹೇಗಾಗುತ್ತೆ. ಓದೋ ಮಕ್ಳು ಎಲ್ಲಿದ್ರು ಓದ್ತಾರೆ. ನನ್ ಕಾಲೇಜು, ನಾನು ಓದಿದ ಕಾಲೇಜು, ಹಾಗೇನೆ ಒಂದ್ ರೆಕಾರ್ಡ್ ಮಾಡ್ಕೊಂಡೆ ಅಷ್ಟೇ. ಜಸ್ಟ್ ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ರೆಕಾರ್ಡ್ ಮಾಡ್ಕೋಬೇಕಂತ ಅನ್ಕೊಂಡೆ. ಆದ್ರೆ ಅಷ್ಟ್ರಲ್ಲಿ ನನ್ನ ಫ್ರೆಂಡ್ ಬರ್ಡೇ ಇತ್ತು, ಅವಳಿಗೆ ವಿಶ್ ಮಾಡಕ್ಕೆ ಅಂತ ಫೋನ್ ಮಾಡಿದ್ದೆ. ಏನೋ ಒಂಥರ ಮೆಮೊರೀಸು ನನಗೆ ಈ ಕುಶಾಲನಗರ್ ಎಲ್ಲಿ ಬಂದ್ರು ನಾವು ಓಡಾಡಿದ್ದು, ನಾವು ತಿಂದಿದ್ದು, ಎಲ್ಲ ಕಡೆ ಹೋಗ್ತಿದ್ದಿದ್ದು, ಅದೆಲ್ಲ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನೆಲ್ನ ಸಪೋರ್ಟ್ ಮಾಡಿ. ನಾವು ಡೈಲಿ ಬರ್ತಿದ್ವಿ ಈ ಮಸಾಲ್ ಪುರಿಗೆ, ಒಂದಿನ ಬಿಟ್ಟು ಒಂದಿನ ಬರ್ತಿದ್ವಿ. ಆ ಮೆಮೊರೀಸ್ನ ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. Thank you so much. Bye bye.